ನಮಸ್ಕಾರ, ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಜೀವನದಲ್ಲಿ ಅನೇಕ ರೀತಿಯ ಆಸೆಗಳಿರ್ತವೆ ಮತ್ತು ಅನೇಕ ರೀತಿಯ ಅಧಿಕಾರ ಆಗಲಿ ಅಥವಾ ಮನೆಯಲ್ಲಿ ಶಾಂತಿ ಆಗಲಿ, ನೆಮ್ಮದಿ ಆಗಲಿ ಅಥವಾ ಹಣಕಾಸಿಂದಾಗಲಿ ಅನೇಕ ರೀತಿಯ ಕೋರಿಕೆಗಳನ್ನ ಇಟ್ಕೊಂಡಿರ್ತೀರ ಮತ್ತು ಅನೇಕ ರೀತಿಯ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇರ್ತೀರ. ಆದರೆ ವಿಶೇಷವಾಗಿ ಏನೇ ಮಾಡಿಕೊಂಡ್ರೂ ಕೂಡ ನಿಮ್ಗೆ ಎಲ್ಲೂ ಪ್ರತಿಫಲ ಸಿಗೋದಿಲ್ಲ. ಹಾಗಾಗಿ ವಿಶೇಷವಾಗಿ ನಾನು ಇವತ್ತು ಹೇಳುವಂಥ ಎರಡು ರೆಮಿಡೀಸ್ನ ಮಾಡ್ಕೊಳೋದ್ರಿಂದ ನಿಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳಾಗಿರ್ಬೋದು ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರ್ಬೋದು ಅಥವಾ ಮನಃಶಾಂತಿ ಇಲ್ಲದೆ ಇರ್ಬೋದು, ಎಲ್ಲದಕ್ಕೂ ವಿಶೇಷವಾಗಿ ಈ ಒಂದು ಎರಡು ವಸ್ತುವಿನಿಂದ ನೀವು ನಾನು ಹೇಳಿದಂಥ ರೆಮಿಡೀಸ್ನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಕಳೆದು ನಿಮಗೆ ಉದ್ಯೋಗ ಆಗಲಿ ಅಥವಾ ಹಣದ ಅವಶ್ಯಕತೆ ಇರಲಿ ಅಥವಾ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗ್ತದೆ. ಇದನ್ನು ವಿಶೇಷವಾಗಿ ತುಂಬ ಆತ್ಮಬಲ, ಆತ್ಮಸ್ಥೈರ್ಯದಿಂದ ಮಾಡಬೇಕು. ಯಾಕಂದರೆ ಎಷ್ಟೋ ವರ್ಷಗಳಿಂದ ನಿಮ್ಮ ಕೆಲಸಗಳು ನಿಂತೋಗಿರ್ತವೆ. ಹಂಗಾಗಿ ಆ ಕೆಲಸಗಳೆಲ್ಲ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದನ್ನು ಒಂದು 3 ತಿಂಗಳು 4 ತಿಂಗಳ ಮಟ್ಟಿಗೆ ವಿಶೇಷವಾಗಿ ಪ್ರತಿದಿನ ಮಾಡ್ಕೊಬೇಕಾಗತ್ತೆ. ಅದೇನಪ್ಪ ಅಂದರೆ, ಮೊದಲನೇದಾಗಿ ಸ್ನಾನದ ನೀರಿಗೆ ಈ ಒಂದು ವಸ್ತುವಿನ ಯಾವ ರೀತಿ ಯಾವ ದಿನ ಮಾಡಬೇಕು ಅಂತ ಹೇಳ್ತೀನಿ. ಮತ್ತು ಇದ್ರ ಜೊತೆ ಒಂದು ಮಂತ್ರ ಹೇಳಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್. ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತು ವಿಶೇಷವಾದ ಕಾರ್ಯಕ್ರಮ ಏನಪ್ಪ ಅಂದರೆ, ಈ ಒಂದು ಎರಡು ರೆಮಿಡೀಸ್ನ ಮಾಡ್ಕೊಳೋದ್ರಿಂದ ನಿಮ್ಮ ಜೀವನಕ್ಕೆ ಬಂದಂತಹ ಅನೇಕ ರೀತಿಯ ತೊಂದರೆಗಳಾಗಿರ್ಬೋದು, ಶತ್ರುಕಾಟ ಆಗಿರ್ಬೋದು. ಅಂದರೆ ಪ್ರತಿ ಸೋಮವಾರ ನೀವು ಸ್ನಾನದ ನೀರಿಗೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳಿಗೂ ಪರಶಿವನಿಂದ ವಿಶೇಷವಾದ ಒಂದು ಪರಿಹಾರ. ಯಾರ್ಯಾರು ಮಾಡ್ಕೊಂತೀರೋ ಅವರೆಲ್ಲನೂ ಅವತ್ತು ಓಂ ನಮಃ ಶಿವಾಯ ಅಂತ ಹೇಳ್ಬೇಕಾಗತ್ತೆ. ಓಂ ನಮಃ ಶಿವಾಯ ಅಂತೇಳಿ ಸ್ವಲ್ಪ ಸ್ಪೂನಷ್ಟು ಹಾಲು ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮೆಲ್ಲ ದೋಷಗಳು ಹೋಗ್ತದೆ. ಇನ್ನೊಂದೇನಪ್ಪ ಅಂದರೆ, ಗುರುವಾರದ ದಿನ ಮನೆಯಲ್ಲಿ ಮನೆ ಒರೆಸ್ಬೇಕಾದ್ರೆ ವಿಶೇಷವಾಗಿ ಸ್ವಲ್ಪ ಕಲ್ಲುಪ್ಪು ತಗೊಂಡು ಕಲ್ಲುಪ್ಪು ಹಾಕಿ ನೀರಿಂದ ಮನೆ ಒರೆಸೋದ್ರಿಂದ ಮನೆಯಲ್ಲಿರೋ ಅನೇಕ ರೀತಿಯ ನೆಗೆಟಿವಿಟಿ ಎಲ್ಲ ಹೋಗಿ ನಿಮಗೆ ಮನೆಯಲ್ಲಿ ಏನೇ ನೆಗೆಟಿವಿಟಿ ಪ್ರವೇಶ ಆಗಿದ್ರು ಕೂಡ ಎಲ್ಲ ಹೊರಟೋಗ್ತದೆ. ಇದನ್ನು ನೀವು ಒಂದು 6 ತಿಂಗಳ ಕಾಲ, 6 ತಿಂಗಳು ಅಥವಾ 3 ತಿಂಗಳ ಕಾಲ ಸತತವಾಗಿ ಪ್ರತಿ ಸೋಮವಾರ ಮತ್ತು ಗುರುವಾರ ಮಾಡೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು, ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ವಿಶೇಷವಾದ ಪರಿಹಾರಗಳು ಸಿಗ್ತವೆ. ನಾವು ಈಗಾಗಲೇ ಕರಂಗಲಿ ಮಾಲಾನ್ ಬಿಟ್ಟಿದ್ದೀವಿ. ವಿಶೇಷವಾದ 30 ದಿನಗಳ ಕಾಲ ವಿಶೇಷವಾಗಿ ಸಿದ್ಧಿ ಮಾಡಿ ಹೋಮ ಜಪ ಇದರಲ್ಲಿ ವಿಶೇಷವಾದ ಸಿದ್ಧಿ ಮಾಡಿದಂಥ ಕರಂಗಲಿ ಮಾಲೆಗಳು ನಮ್ಮಲ್ಲಿ ವಿಶೇಷವಾದ ಪವಿತ್ರವಾದಂಥ ಮಾಲೆ ಸಿಗ್ತವೆ. ಯಾರ್ಯಾರಿಗೆ ಕರಂಗಲಿ ಮಾಲೆ ಬೇಕು ಮತ್ತು ಈ ಒಂದು ಮಾಲೆನ ನಿಮ್ಮ ಧರಿಸೋದ್ರಿಂದ ಏನಾಗ್ತದಪ್ಪ ಅಂದರೆ, ವಿಶೇಷವಾಗಿ ಆ ಪಂಚತತ್ವಗಳು ನಿಮ್ಮಲ್ಲಿರ್ತವೆ. ಹಂಗಾಗಿ ನಿಮಗೆ ನೆಗೆಟಿವ್ ಎನರ್ಜಿ ಆಗಲಿ ಅಥವಾ ದೋಷ ಆಗಲಿ, ಮಾಟ ಮಂತ್ರ ಆಗಲಿ ಏನೂ ದಕ್ಕೋದಿಲ್ಲ. ಹಂಗಾಗಿ ವಿಶೇಷವಾಗಿ ಇವತ್ತೇ ನೀವು ಈ ಒಂದು ಕರಂಗಲಿ ಮಾಲಾಗ ಆರ್ಡ್ರ್ ಮಾಡೋಕ್ಕೆ 9742355574ಗೆ ಆರ್ಡ್ರ್ ಮಾಡಿ ಇವಾಗಲೇ ತರಿಸ್ಕೊಳ್ಳಿ. ತುಂಬ ಪವಿತ್ರವಾದಂತಹ 30 ದಿನಗಳ ಕಾಲ ಹೋಮ, ಯಜ್ಞ ಮತ್ತು ಲಕ್ಷಾಂತರ ಮಂತ್ರಗಳ ಮೂಲಕ ಇದು ಮಾಡಿರುವಂಥ ಒಂದು ಕರಂಗಲಿ ಮಾಲೆಗಳನ್ನ ನಾವೀಗಾಗಲೇ ಬಿಟ್ಟಿದ್ದೀವಿ. 9742355574ಗೆ ತರಿಸ್ಕೊಂಡು ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇರಬೇಕು. ಹಂಗಾಗಿ ವಿಶೇಷವಾಗಿ ಈ ಕಾರ್ಯಕ್ರಮ ಬನ್ನಿ. ಕಾರ್ಯಕ್ರಮ ಏನಪ್ಪ ಅಂದರೆ, ಹೇಳಿದ್ನಲ್ಲ, ಎರಡು ರೆಮಿಡಿನೆಸ್ನ ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳಿಗೂ ಇದನ್ನ ನಂಬಿಕೆಯಿಂದ ಮಾಡಬೇಕಾಗತ್ತೆ. ಯಾಕಂದರೆ ನಂಬಿಕೆ ಇದ್ದರೆ ಎಲ್ಲನೂ ಆಗ್ತದೆ. ಮತ್ತು ಇದನ್ನು ನೀವು ಯಾವುದೇ ರೀತಿಯ ಉದಾಸೀನ ಅಥವಾ ನಗುತ್ತಾ ಅಥವಾ ಅನುಮಾನದಿಂದ ಮಾಡಬಾರ್ದು. ಯಾಕಂದರೆ ಒಂದು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದೃಢ ಸಂಕಲ್ಪದಿಂದ ಮಾಡಬೇಕಾಗತ್ತೆ. ಹಾಗಾಗಿ ವಿಶೇಷವಾಗಿ ಎರಡು ರೆಮಿಡೀಸ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.